ನನ್ನ ಕುಲದೇವತೆ Kuntikana ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ನಮಸ್ಕಾರ. ನಿಮ್ಮ ಎಲ್ಲರಿಗೆ ನಮಸ್ಕಾರ. ಒಂದು ವ್ಯಕ್ತಿ ಒಬ್ಬರು ಐದು ಲಕ್ಷ ರೂಪಾಯಿ ಲೋನ್ ಒಂದು ಹತ್ತು ದಿನದಲ್ಲಿ ಕಟ್ಟುವ ಅಗತ್ಯ ಆಯಿತು. ಅವರಿಗೆ ಹೇಗೆ ಕಟ್ಟುವುದಂತ ದಾರಿ ಗೊತ್ತಿಲ್ಲ. ಅವರು ಜಾತಕ ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷದಲ್ಲಿ ನೋಡಿ ಅದು ಲೋನ್ ಕಟ್ಟಲಿಕ್ಕೆ ಇರುವ ದಾರಿ ಹೇಳಲಾಯಿತು. ಅವರು ನಾನು ಹೇಳಿದ ಹಾಗೆ ಮಾಡಿದ್ದಾರೆ. ಅವರಿಗೆ ಒಂದು ವಾರದಲ್ಲಿ ಹಣ ಸಿಕ್ಕಿತು. ಅವರು ಅದು ಐದು ಲಕ್ಷ ರೂಪಾಯಿ ಲೋನ್ ಕಂಪ್ಲೀಟ್ ಮಾಡಿ ಲೋನ ಕ್ಲೋಸ್ ಮಾಡಿದ್ದಾರೆ. ಇದ ನನಗೆ ಹೇಳಿಕೊಟ್ಟ ನನ್ನ ಗುರು ಡಾಕ್ಟರ್ ಪುದುವುಡೈ ಮೂರ್ತಿ ಅಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷರು ಮತ್ತು ಅಕ್ಯುಪಂಕ್ಚರ್ ಚಿಕಿತ್ಸೆ ಕೊಡುವ Kuntikana RadhaKrishna Bhat. ಧನ್ಯವಾದ.